ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಗಣೇಶನಿಗೆ ಪ್ರಿಯವಾದಂಥ ಮೋದಕ ಸಿಹಿ ಕಡುಬು ಹೇಗೆ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡಿ. ನಾನು ಒಂದು ಬೌಲಾಗಷ್ಟು ಅಕ್ಕಿ ಹಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇದ್ರಾಗ ಎರಡು ಬೌಲ್ ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನು ತುಪ್ಪ, ಒಂದು ಬೌಲಾಗೋಷ್ಟು ತೆಂಗಿನಕಾಯಿ ತುರಿ, ಉಪ್ಪು, ಬೆಲ್ಲ ಒಂದು ಬೌಲ್ ಆಗುವಷ್ಟು, ಅದೇ ಬೌಲ್ ಅಳತೆಯಲ್ಲಿ ಒಂದು ಬೌಲ್ ಆಗುವಷ್ಟು ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ. ಈಗ ಕಡಲೆ ಬೀಜ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಬರ್ತೀನಿ. ನೋಡಿ, ಅರ್ಧ ಪೌಡ್ರ್ ಆಗಿದೆ. ಈಗ ನಾನು ತಗೊಂಡಂಥ ಏಲಕ್ಕಿನ ಸಿಪ್ಪೆ ಬಿಡಿಸಿ ಇದನ್ನು ಅದ್ರ ಜೊತೆನೇ ಕಡಲೆ ಬೀಜ ಜೊತೆನೇ ಹಾಕಿ ಪೌಡ್ರ್ ಮಾಡ್ಕೊಬರ್ತೀನಿ. ಈಗ ಪೌಡ್ರ್ ರೆಡಿಯಾಗಿದೆ. ಈಗ ಹೇಗೆ ನಾವು ಕಡುಬಿಗೆ ಅಥವಾ ಮೋದಕಕ್ಕೆ ಇಡೋಂಥ ಸ್ಟಫಿಂಗ್ ಹೇಗೆ ರೆಡಿ ಮಾಡೋದಂತ ತೋರಿಸ್ತೀನಿ. ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿನೂ ಬಿಸಿಯಾಗಿದೆ. ನಾನು ತಗೊಂಡಂಥದ್ದು ಬೆಲ್ಲದ ಪೌಡ್ರು ಏನಿದೆ ಅದು ಹಾಕಿ. ಇವತ್ತನ್ನು ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಬೆಲ್ಲ ಇರುತ್ತೆ ಆ ಬೆಲ್ಲ ಯೂಸ್ ಮಾಡ್ಕೊಳ್ರಿ. ನಾನು ಇವತ್ತು ಇದೇ ಬೆಲ್ಲ ತಗೊಂಡಿದ್ದೀನಿ. ಇದು ಕರಗಲಿ. ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕೋಣ, ಜಾಸ್ತಿ ಹಾಕೋದು ಬೇಡ. ಒಂದು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ, ಅಷ್ಟು ಹಾಕಿದರೆ ಸಾಕಾಗುತ್ತೆ. ಇದು ಬೆಲ್ಲ ನೀಟಾಗಿ ಕರಗಲಿ. ಕಪ್ಪು ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಂಗಾಗಿ ನಾನು ಕಪ್ಪು ಬೆಲ್ಲನೇ ಯೂಸ್ ಮಾಡ್ತಾ ಇರ್ತೀನಿ. ನೀವು ಸಾಧ್ಯವಾದಷ್ಟು ಕಪ್ಪು ಬೆಲ್ಲ ಸಿಕ್ಕಿದರೆ ಕಪ್ಪು ಬೆಲ್ಲನೇ ಬಳಸಿ, ಇಲ್ಲಾಂದರೆ ನಿಮ್ಮ ಮನೇಲಿ ಯಾವುದಿರುತ್ತೋ ಆ ಬೆಲ್ಲ ಬಳಸಿ. ನನ್ನಲ್ಲಿ ಇದು ಕರಗ್ತಾ ಇದೆ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಈಗ ನಾನು ತಗೊಂಡಂಥ ಹಸಿ ತೆಂಗಿನಕಾಯಿ ತುರಿ ಏನಿತ್ತು ಆ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಗೆಯೇ ನಾನು ಕಡಲೆ ಬೀಜ ಏನು ಪೌಡ್ರು ಮಾಡಿ ಇಟ್ಕೊಂಡಿದ್ದೆ ಆ ಕಡಲೆ ಬೀಜ ಪೌಡ್ರು ಮಾಡಿ ಹಾಕ್ತಾಯಿದ್ದೆ. ಉರಿ ಸಣ್ಣದಾಗಿ ಇಟ್ಕೋಬೇಕು, ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ಫ್ಲೇ ಉರಿ ಜಾಸ್ತಿ ಮಾಡ್ಕೋಬಾರ್ದು. ಈಗ ಎರಡು ನೀಟಾಗಿ ಮಿಕ್ಸ್ ಮಾಡೋಣ. ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇದೇನು ಜಾಸ್ತಿ ಹೊತ್ತೇನು ಆಗೋದು ಬೇಕಾಗಿಲ್ಲ, ಒಂದು ಸೆಕೆಂಡ್ ಅಷ್ಟೇ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡಿ ತಣ್ಣಗೆ ಹಾಕ್ಬಿಡೋಣ ಇದನ್ನು. ನಾನೇನು ಹೂರಣ ಮಾಡಿದ್ನಲ್ಲ ತಣ್ಣಗೆ ಹಾಕ್ಬಿಟ್ಟಿದ್ದೀನಿ. ತಣ್ಣಗಾಗೋಷ್ಟೊತ್ತಿಗೆ ಮತ್ತೆ ಒಂದು ಬಾಂಡಿ ನಾನು ನೋಡಿ ಸ್ಟವ್ ಆನ್ ಮಾಡಿ ಬಾಂಡಿ ಇಟ್ಟು ಬಾಂಡಿಗೆ ಎರಡು ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆದರೆ ಅದೇ ಅಳತೆಯಲ್ಲಿ ಎರಡು ಬೌಲ್ ಆಗೋವಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ಬೇಕಂದರೆ ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರಿನ ಜೊತೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು ಹಾಕೋಣ, ಜಾಸ್ತಿ ಉಪ್ಪು ಹಾಕೋದು ಬೇಡ, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಟೇಸ್ಟ್ ಮುದ್ದೆ ಟೇಸ್ಟ್ ಬರೋದಕ್ಕೋಸ್ಕರ ಚೆನ್ನಾಗಿ ಕುದೀಲಿ ನೀರು. ನಾನಿವತ್ತು ಸ್ವಲ್ಪ ಮಾಡ್ತಾಯಿದ್ದೀನಿ. ನೀವೇನಾದ್ರು ಜಾಸ್ತಿ ಏನಾದ್ರು ಮಾಡಬೇಕಾದ್ರೆ ಮುದ್ದೆ ಮಾಡ್ತೀವಲ್ಲ ಅದೇ ಪಾತ್ರೆಯಲ್ಲಿ ಇಟ್ಕೊಂಡಾದ್ರು ಮಾಡ್ಕೊಳ್ಳಿ. ಈ ಥರ ಬಾಣಲಿನ ಮಾಡೋಕ್ಕಾಗಲ್ಲ ಅಂದರೆ ಇವತ್ತು ನಾನು ಸ್ವಲ್ಪ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಹಂಗಾಗಿ ಸ್ವಲ್ಪನೇ ಈ ಬಾಣಲಿಯಲ್ಲೇ ಮಾಡ್ತಾಯಿದ್ದೀನಿ. ನೀವು ಸೇಮ್ ರಾಗಿ ಮುದ್ದೆ ಯಾವ ಥರ ಮಾಡ್ತೀರೋ ಆ ಥರ ಮುದ್ದೆ ಮಾಡ್ಕೋಬೇಕು ಅಷ್ಟೇ, ಏನಿಲ್ಲ.
ಈಸಿಯಾಗಿ ಮಾಡಬೇಕಂದ್ರೆ ಮುದ್ದೆ ಥರ, ಸ್ವಲ್ಪ ಮುದ್ದೆಗಿಂತ ಒಂಚೂರು ಗಟ್ಟಿ ಇದ್ದರೆ ಸಾಕಾಗುತ್ತೆ. ಹಂಗೆ ಮಾಡಿಕೊಂಡು ನಾವು ಸಿಹಿ ಕಡುಬು ಅಥವಾ ಮೋದಕ ಮಾಡ್ಕೋಬೋದು. ಇವತ್ತು ನಾನು ಬಾಣಲೆಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ತುಪ್ಪ ಎಲ್ಲನ ನೀಟಾಗಿ ಮಿಕ್ಸ್ ಆಗಿದೆ. ಒಂದೆರಡು ಸೆಕೆಂಡ್ ನೀರು ಕುದ್ರೆ ಸಾಕಾಗುತ್ತೆ. ನೀರು ಚೆನ್ನಾಗಿ ಕುದೀತಾ ಇದೆ ನೋಡಿ. ಜಾಸ್ತಿ ಮಾಡೋದಾದರೆ ಸ್ವಲ್ಪ ಹಿಟ್ಟು ಫಸ್ಟೇ ಕದ್ರು ಬಿಟ್ಟು ನೀರು ತಣ್ಣೀರಿಗೆ ಹಾಕ್ಕೊಳ್ಳಿ. ನಾನು ಇವತ್ತು ಸ್ವಲ್ಪನೇ ಮಾಡ್ತೀನಿ, ಹಂಗಾಗಿ ಡೈರೆಕ್ಟ್ ನಾನು ಅಕ್ಕಿ ಹಿಟ್ಟೆ ಹಾಕ್ತಾಯಿದ್ದೀನಿ. ಈ ಥರ ಮಾಡಿ ಸ್ವಲ್ಪ ಮಾಡೋದ್ರಿಂದ ಗಂಟೇನಾಗಲ್ಲ. ನಾವು ಜಾಸ್ತಿ ಮಾಡೋದಾದರೆ ಸ್ವಲ್ಪ ಹಿಟ್ಟು ಫಸ್ಟೇ ಕದ್ರು ಬಿಟ್ಟು ನೀರಲ್ಲಿ ಆವಾಗ ಹಾಕ್ಕೊಂಡ್ರೆ ಗಂಟಾಗಲ್ಲ. ನಾನು ಇವತ್ತೊಂದು ವೀಡಿಯೋಕ್ಕೋಸ್ಕರ ಮಾಡ್ತಾಯಿದ್ದೀನಿ, ಹಂಗಾಗಿ ಸ್ವಲ್ಪ ಮಾಡ್ತಾಯಿದ್ದೀನಿ. ನೋಡಿ, ನಾನು ಒಂದು ಬೌಲ್ ಹಾಕಿದ್ದೀನಿ, ಮತ್ತು ಇನ್ನೊಂದು ಬೌಲ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಕಮ್ಮಿ ಉರಿಯಲ್ಲೇ ಒಂದು ಐದು ನಿಮಿಷ ಬೇಯಿಸೋಣ. ಹಿಟ್ಟು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಅಳತೆಲೆ ಹಿಟ್ಟು ಹಾಕ್ಕೊಳ್ಳೋಣ. ಇದನ್ನೊಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸೋಣ. ಈಗ ಚೆನ್ನಾಗಿ ಹಿಟ್ಟು ಬೆಂದಿದೆ. ನಾವು ಹಿಟ್ಟು ಬೆಂದಿದೆಯಲ್ವ ಅಂತ ನೋಡೋಕ್ಕೆ ಸ್ವಲ್ಪ ತ್ಯಾವ ಮಾಡಿಕೊಂಡು ಮುದ್ದೆ ಥರ ತಗೊಂಡ್ರೆ ನೋಡಿ, ಸ್ವಲ್ಪನೂ ಕೈಗಂಟಬಾರ್ದು, ಈ ಥರ ಬರಬೇಕು. ಹಾಗಿದ್ದಾಗ ಮಾತ್ರ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಇದ್ರ ಮೇಲೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು, ಆವಾಗಲೂ ಒಂದು ಅರ್ಧ ಟೀ ಸ್ಪೂನಷ್ಟು ನೀರಿಗೆ ಹಾಕಿದ್ದೆ ತುಪ್ಪನ. ಮತ್ತು ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕಿ ಮತ್ತೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ತೀನಿ. ಹಿಟ್ಟು ನೋಡಿ ಚೆನ್ನಾಗಿ ಬೆಂದಿದೆ. ನಾನು ಮತ್ತೆ ಇನ್ನೊಂದ್ಸರಿ ತುಪ್ಪ ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪನೂ ತಳ ಹಿಡಿದಾಗೆ ಕಮ್ಮಿ ಉರಿಯಲ್ಲಿ ನೋಡಿ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಒಂದು ತಟ್ಟೆಗೆ ಹಾಕಿ ಚೆನ್ನಾಗಿ ನಾವು ಗೋಧಿ ಹಿಟ್ಟು ನಾದ್ತೀವಲ್ಲ ಆ ಥರ ಚೆನ್ನಾಗಿ ಒಬ್ಬಟ್ಟಿಗೆ ಮೈದಾ ನಾದ್ತೀವಲ್ಲ ಆ ಥರ ಚೆನ್ನಾಗಿ ನಾದ್ಕೊಂಡು ಬರೋಣ ಹಿಟ್ಟು. ಆವಾಗಲೇ ಸ್ಮೂತಾಗಿ ಬರ್ತವೆ, ಮತ್ತು ಕಡುಬು ಹೊಡೆಯೋದಿಲ್ಲ. ಹಾಗಾಗಿ ನಾನು ಒಂದು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ನಾದ್ತೀನಿ. ನೀವು ಮುದ್ದೆ ಕೋಲ ಇದ್ದರೆ ಜಾಸ್ತಿ ಮಾಡೋದಾದರೆ ಮುದ್ದೆ ಕೋಲಾಗಾದರೆ ಚೆನ್ನಾಗಿ ನೋಡಿ ಸ್ವಲ್ಪ ಬಿಸಿ ಇದ್ದಾಗೇ ಈ ಥರ ತಣ್ಣಗಾಗಬಾರ್ದು ಮುದ್ದೆ, ಯಾವಾಗಲೂ ತಣ್ಣಗಿರಬಾರ್ದು. ಮತ್ತು ನಮಗೆ ಅದು ಕಡುಬು ಮಾಡೋಕ್ಕೆ ಬರೋಲ್ಲ, ಮೋದಕ ಅಥವಾ ಕಡುಬು ಮಾಡೋಕ್ಕೆ ಬರೋಲ್ಲ. ಈ ಥರ ಬಿಸಿ ಇದ್ದಾಗಲೇ ಚೆನ್ನಾಗಿ ಮಿದ್ಕೋಬೇಕು. ಎಷ್ಟಂದರೆ ಎಷ್ಟು ಸ್ಮೂತಾಗಿ ಬರಬೇಕು. ಹಾಗಾಗಿ ನೀಟಾಗಿ ಈ ಥರ ನಾದ್ಕೊಂಡ್ರೆ ಚೆನ್ನಾಗಿರ್ತೈತಿ. ಈ ಥರ ಗಣೇಶನಿಗೆ ತುಂಬ ಪ್ರಿಯವಾದದ್ದು ಸಿಹಿ ಕಡುಬು ಅಥವಾ ಮೋದಕ ಅಂತೀವಲ್ಲ, ಅದು ಗಣೇಶನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಂಗಾಗಿ ಇವಾಗ ಗಣೇಶನ ಹಬ್ಬಕ್ಕೋಸ್ಕರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಎಲ್ಲರೂ ಇದೇ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ಥರ ಮುದ್ದೆ ಥರ ನೀಟಾಗಿ ನುಣ್ಣಗೆ ಬರ್ಬೇಕು ನೋಡಿ. ಎಲ್ಲಿ ಸ್ವಲ್ಪನೂ ಏನು ಒಡಕ್ಲು ಥರ ಏನಿಲ್ಲ, ನೀಟಾಗಿ ಸಾಫ್ಟಾಗಿದೆ. ಈಗ ಇದನ್ನು ನಾನು ಹಾಟ್ ಬಾಕ್ಸ್ಗೆ ಹಾಕಿ ಮುಚ್ಚಿಟ್ಟಿರಿ. ಬಿಸಿನೇ ಇರಬೇಕು. ಸ್ವಲ್ಪ ಸ್ವಲ್ಪ ತಕ್ಕೊಂಡು ನಾವು ಮಾಡ್ಕೋಬೇಕು. ನೋಡಿ, ನಾನು ಈ ಥರ ಒಂದು ಹಾಟ್ ಬಾಕ್ಸ್ಗೆ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಒಂದು ಸ್ವಲ್ಪ ಈ ಥರ ತಗೊಂಡು ನೀಟಾಗಿ ಇದನ್ನು ರೌಂಡ್ ಮಾಡ್ಕೊಳ್ಳೋಣ. ರೌಂಡ್ ಮಾಡ್ಕೊಂಡು ನಾನು ಮೋದಕ ಮಾಡೋ ಮಾರ್ಕೆಟಲ್ಲಿ ತಂದಿದ್ದೆ, ಅದನ್ನು ಇಡೋಣ.
ಸ್ವಲ್ಪ ತುಪ್ಪನ ಇದಕ್ಕೆ ಮೋದಕ ಮಾಡೋದಕ್ಕೆ ಹಚ್ಚೋಣ. ಹಚ್ಬಿಟ್ಟು ನಾನು ತುಂಬ ಈಸಿಯಾಗಿ ಮೋದಕ ಮಾಡೋದು ಹೇಳ್ಕೊಡ್ತಿದ್ದೀನಿ. ನೀಟಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಆಗ್ದಲೇ ನೋಡ್ಕೊಳ್ಳಿ. ತುಂಬ ಈಸಿ ಅಂದರೆ ಈಸಿ ಆಗುತ್ತೆ, ಬೇರೆ ಥರ ಏನೂ ಇಲ್ಲ. ನೋಡಿ, ಈ ಥರ ನೀಟಾಗಿ ಉಂಡೆ ಮಾಡಿಬಿಟ್ಟು ಇದನ್ನು ಸಾಫ್ಟ್ ಇರಬೇಕು ಹಿಟ್ಟು ಮಾತ್ರನ, ಹಿಟ್ಟು ರಫ್ ಇರಬಾರ್ದು ಮತ್ತು ಹಾರ್ಡ್ ಇರಬಾರ್ದು. ಹಂಗಿದ್ರೆ ಬರಲ್ಲ, ಒಡೆದೋಗ್ಬಿಡ್ತೈತೆ. ಈ ಥರ ಸಾಫ್ಟಾಗಿರಬೇಕು. ಹೀಗೆ ಇದನ್ನು ಒಂದು ಸೈಡು ನಾವು ಇಡೋಣ. ಇದು ಮೋದಕದ್ದು ಏನಿದೆಯೋ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಇಡೋಣ, ಜಾಸ್ತಿ ಬೇಡ. ಅಷ್ಟು ಇಟ್ಬಿಟ್ಟು ಇನ್ನೊಂದು ಸೈಡು ಇದನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಈ ಹೋಲ್ ಇದೆಯಲ್ಲ, ಹೋಲಲ್ಲಿ ಜಸ್ಟ್ ಸುಮ್ಮನೆ ಈ ಥರ ಅಂದರೆ ಸಾಕಾಗುತ್ತೆ. ಅದು ಜಾಸ್ತಿ ಏನು ಕ್ರಷ್ ಮಾಡೋದು ಬೇಡ. ನಾವು ಹಿಟ್ಟು ಜಾಸ್ತಿ ತಗೊಂಡು ಬೇಡ, ಕಮ್ಮಿನೇ ತಗೊಂಡು ಒಳಗಡೆ ಈ ಥರ ತೆಳ್ಳಗೆ ಈ ಥರ ಅಂದ್ಕೊಂಡು ಬರೋಣ. ಅವಾಗ ನೋಡಿ ನಮಗೆ ಮೋದಕ ಎಷ್ಟು ನೀಟಾಗಿ ಬರುತ್ತೆ ಅಂತ. ನಿಧಾನಕ್ಕೆ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ತೆಗೆದ್ಬಿಟ್ಟು ಇದನ್ನು ನಾನೇನು ಸಿಹಿ ಹೂರಣ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ತುಂಬೋಣ. ನೀವು ಆವಾಗಲೇ ಅದು ತುಂಬೋದು, ಅದು ಚಿಕ್ಕದಾಗುತ್ತೆ ಅಂದರೆ ಈ ಥರ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಇಟ್ಬಿಟ್ಟು ಈ ಥರ ಇದಕ್ಕೆ ಒಳಗಡೆ ನೀಟಾಗಿ ಸಿಹಿ ಹೂರಣ ತುಂಬಿಟ್ಟು ಮೇಲ್ಗಡೆ ಸ್ವಲ್ಪ ಮತ್ತೆ ಹಿಟ್ಟು ತಗೊಂಡು ಈ ಥರ ನೋಡಿ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿದರೆ ಸಾಕು, ಮೋದಕ ರೆಡಿಯಾಗುತ್ತೆ. ಎಲ್ಲೂ ಬಿಟ್ಕೊಳೋದಿಲ್ಲ, ಒಡೆಯೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂತು, ಎಷ್ಟು ಈಸಿಯಾಗಿ ಬಂತು, ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ರೀತಿ ಎಲ್ಲ ಮಾಡ್ಕೊಂಡು ಬರೋಣ. ಇದೇ ರೀತಿಯಾಗಿ ಇನ್ನೊಂದು ಸಲ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ಏನಿದೆಯೋ ಹೋಲು, ಆ ಹೋಲಲ್ಲಿ ನಾವು ಒಂದು ಸ್ವಲ್ಪ ಈ ಥರ ರೌಂಡ್ ಮಾಡ್ಕೊಳೋಣ ನೀಟಾಗಿ. ಅದು ಎರಡೂ ಕಡೆಯೇ ಬರಬೇಕು, ಅಷ್ಟು ಬಂದರೆ ಸಾಕಾಗುತ್ತೆ. ಚೆನ್ನಾಗಿ ತೆಳ್ಳಗಿರಬೇಕು ಈ ಥರ ನೋಡಿ. ಈಗ ನಾನು ಓಪನ್ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಮೋದಕ. ನೋಡಿ ಎಲ್ಲೂ ಒಂದು ಸ್ವಲ್ಪ ಏನು ಒಡೆದಿರಲ್ಲ, ಮತ್ತು ಏನೋ ರೌಂಡ್ ಶೇಪ್ ಅಷ್ಟು ನೀಟಾಗಿ ಬಂದಿರುತ್ತೆ. ಈಗ ಇದಕ್ಕೆ ನಾನು ಸಿಹಿ ತುಂಬ್ತೀನಿ ನೋಡಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಫಸ್ಟ್ ಟೈಮ್ ಮಾಡೋರು ಅಷ್ಟೇ ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಹಿಟ್ಟಿಟ್ಟು ಕ್ಲೋಸ್ ಮಾಡೋಣ. ಈ ಥರ ತೆಳ್ಳಗೆ ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಇಟ್ಬಿಟ್ಟು ಮೇಲ್ಗಡೆ ಕ್ಲೋಸ್ ಮಾಡೋಣ. ಅಷ್ಟೇ, ರೆಡಿ ಆಯಿತು ಮೋದಕ. ಇದೇ ರೀತಿ ಎಲ್ಲ ಮಾಡ್ಕೊಂಡು ಬರೋಣ. ನೋಡಿ ಎಷ್ಟು ಚೆನ್ನಾಗಿ ಮೋದಕ ಬಂದಿದೆ, ಮೋದಕ ರೆಡಿಯಾಗಿದೆ. ಈಗ ಇದೇ ಹಿಟ್ಟಲ್ಲೇ ಸಿಹಿ ಕಡುಬು ಹೇಗೆ ಮಾಡೋದಂತ ತೋರಿಸ್ತೀನಿ. ಈಗ ನಾನು ಹಿಟ್ಟು ಹಾರಬಾರ್ದಂತ ಹಾಟ್ ಬಾಕ್ಸಲ್ಲಿಟ್ಟು ಒಂದು ತಣ್ಣು ಬಟ್ಟೆ ಹಾಕಿಟ್ಟಿದ್ದೆ. ನೋಡಿ ಇದರಲ್ಲಿ ಇದೇ ಹಿಟ್ಟು ಇಷ್ಟು ಹಿಟ್ಟು ಉಳ್ಕೊಂಡಿದೆ. ಈ ಹಿಟ್ಟಲ್ಲಿ ಸ್ವಲ್ಪನೇ ನಾನು ಕಡುಬು ಸಿಹಿ ಕಡುಬು ಹೇಗೆ ಮಾಡೋದಂತ ತೋರಿಸ್ತೀನಿ. ಇವತ್ತು ನಾನು ಏನು ಪೇಪರು ಮತ್ತು ಚಪಾತಿ ಮಣೆ ಏನು ಬಳಸ್ದಲೇ ಕೈಯಲ್ಲೇ ಸಿಹಿ ಕಡುಬು ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ ಹಿಟ್ಟು ತಗೊಂಡು ಈ ಥರ ಒಂದಕ್ಕೆ ಚೆನ್ನಾಗಿ ನಾವು ಕರ್ಜಿಕಾಯಿ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕು. ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಸೂಪರಾಗಿ ಬರುತ್ತೆ. ಯಾವುದೇ ನಾವು ಪೇಪರ್ ಬಳಸ್ದಲೇ ಬಟ್ಟೆ ಬಳಸ್ದಲೇ ಕೈಯಲ್ಲೇ ಇವತ್ತು ಸಿಹಿ ಕಡುಬು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಕಡೆ ಎಲ್ಲನ ಇದೇ ರೀತಿಯಾಗಿ ಕೈಯಲ್ಲೇ ಮಾಡೋದು, ಜಾಸ್ತಿ ಯಾರೇನು ಕವರ್ ಏನು ಬಳಸಲ್ಲ. ಹಾಗಾಗಿ ನಾವು ಯಾವಾಗ ಮಾಡಿ ಈ ಥರ ಸಿಹಿ ಕಡುಬು ಮಾಡಿ ಅಭ್ಯಾಸ ಇದೆ ನನಗೆ. ಹಾಗಾಗಿ ನೋಡಿ ಕೈಯಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಈ ಥರ ಎಲ್ಲ ರೀ ಎಲ್ಲ ಕಡೆಯೂ ನೀಟಾಗಿ ಮಾಡ್ಕೊಂಡು ಬರೋಣ ಹಿಂಗೆ. ಇದಕ್ಕೆ ನೋಡಿ ಈ ಥರ ಕ್ಲೋಸ್ ಮಾಡಿ ನಾನೇನು ಸಿಹಿ ಹೂರಣ ತಗೊಂಡಿದ್ದೆನಲ್ಲ ಅದನ್ನು ಸ್ವಲ್ಪ ಈ ಥರ ಉಂಡೆ ಮಾಡಿಕೊಂಡು ನಮಗೆ ಎಷ್ಟು ದಪ್ಪ ಬೇಕೋ ಕಡುಬು ಅಷ್ಟು ದಪ್ಪಕ್ಕೆ ಈ ಥರ ಇಟ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡೋಣ. ಇದಕ್ಕೆ ಸ್ವಲ್ಪ ತುಪ್ಪನ ಸುತ್ತ ಸ್ವಲ್ಪ ತುಪ್ಪ ಸವರ್ಕೊಂಡು ಬರೋಣ. ನೀರಿದ್ದರೆ ನೀರು ಸವರ್ಕೊಳ್ಳಿ, ಇಲ್ಲ ಈಗ ನೋಡಿ ಈ ಥರ ನಾನು ತುಪ್ಪ ಎಲ್ಲ ಸವರಿ ನೀಟಾಗಿ ಇವಾಗ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೋಸ್ ಆಗುತ್ತೆ ಅಂದರೆ ಈ ಥರ ಸ್ವಲ್ಪ ಆಚೆ ಬಂದರೆ ಈ ಥರ ನೋಡಿ ನಾವೇನು ಕರ್ಜಿಕಾಯಿ ಮಾಡೋದಿರ್ತೈತಲ್ಲ ಅದನ್ನು ಬಳಸ್ತಲೇ ಮತ್ತು ಕವರು ಬಳಸ್ತಲೇ ಏನು ಬಳಸ್ತಲೇ ಕೈಯಲ್ಲೇ ನಾನು ನೀಟಾಗಿ ಕ್ಲೋಸ್ ಮಾಡ್ಕೊಂಡು ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೋಸ್ ಆಗಿದೆ ಅಂದರೆ ನಾವು ಯಾವುದು ಕರ್ಜಿಕಾಯಿ ಮಾಡ್ತೀವಲ್ಲ ಅದೇ ರೀತಿಯಾಗಿ ಕೈಯಲ್ಲೇ ಮಾಡ್ಬೋದು. ನಿಮ್ಗೆ ಈ ಥರ ಕೈಯಲ್ಲಿ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀವು ಕರ್ಜಿಕಾಯಲ್ಲಿ ಮಾಡೋದಲ್ಲೂ ಇಲ್ಲ ಪೇಪರಲ್ಲೂ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದು ಬಳಸಿ ನೀವು ಈ ಥರ ಸಿಹಿ ಕಡುಬು ಮಾಡ್ಕೊಳ್ಳಿ. ಈಗ ನಾನು ಇದೇ ರೀತಿ ಎಲ್ಲ ಕಡುಬನ್ನು ಮಾಡ್ಕೊಂಡು ಬರ್ತೀನಿ. ನೋಡಿದ್ರಲ್ಲ ವೀಕ್ಷಕರನ್ನು ಯಾವ ರೀತಿ ಮೋದಕ ಮತ್ತು ಸಿಹಿ ಕಡುಬು ಮಾಡಿದೆ ಅಂತ. ನಮ್ಮ ಸೈಡ್ ಇದು ಮತ್ತೆ ಹಬೆಗೆ ಬೇಯಿಸಲ್ಲ, ಹಾಗೆ ತಿಂತಾರೆ ಕಾಯಿ ರಸ ಮಾಡ್ಕೊಂಡು. ಇವತ್ತು ನಾನು ಹಬೆಯಲ್ಲಿ ಹೇಗೆ ಬೇಯಿಸೋದಂತ ತೋರಿಸ್ತೀನಿ. ನಾನು ಸ್ಟವ್ ಆನ್ ಮಾಡಿ ಒಂದು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂಚೂರು ಹುಣಸೆಹಣ್ಣು ಹಾಕಿದ್ದೀನಿ. ಯಾಕಂದರೆ ಇಡ್ಲಿ ಪಾತ್ರೆ ಕಪ್ಪಾಗಬಾರ್ದು ತಳ ಅಂತನ, ಹಾಗಾಗಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ. ಈಗ ನೋಡಿ ನಾನು ಮಾಡಿದಂತಹ ಮೋದಕನ ಒಂದು ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಆಗಲಿ ಅಥವಾ ತುಪ್ಪ ಆಗಲಿ, ಇವತ್ತು ನಾನು ತುಪ್ಪ ಹಚ್ತಾ ಇದ್ದೀನಿ. ನೀವು ಎಣ್ಣೆ ಇದ್ದರೆ ಎಣ್ಣೆನೇ ಹಚ್ಕೊಳ್ಳಿ, ಇಲ್ಲ ತುಪ್ಪ ಇದ್ದರೆ ತುಪ್ಪನೇ ಹಚ್ಕೊಳ್ಳಿ. ಈಗ ತುಪ್ಪ ಹಚ್ಚಿದ್ದೀನಿ. ಒಂದೊಂದೇ ಮೋದಕನ ಈ ಥರ ಎಲ್ಲದು ಒಂದೊಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ಬರೋಣ. ಎರಡು ಸ್ಟೆಪ್ ರೆಡಿಯಾಗಿದೆ. ಈ ಥರ ನಾವು ಇದೇ ರೀತಿ ಇಟ್ಕೊಳ್ಳೋಣ. ಈಗ ಇನ್ನೊಂದು ಸ್ಟೆಪ್ ಇದೆ. ಇನ್ನು ಉಳಿದಿರುವಂಥ ಮೋದಕ ಮತ್ತು ಸಿಹಿ ಕಡುಬು ಎರಡೂ ಹಾಗೇ ಒಂದೊಂದು ಇಟ್ಕೊಂಡು ಬರೋಣ. ಮೇಲ್ಗಡೆ ಸ್ಟೆಪ್ಗೆ ನಾನು ಕಡುಬು ಇಟ್ಟಿದ್ದೀನಿ ನೋಡಿ, ಸಿಹಿ ಕಡುಬು ಒಂಚೂರು ಒಡೆದಿಲ್ಲ ನೋಡಿ, ಕಡುಬು ಎಲ್ಲನೂ ಸ್ವಲ್ಪನೂ ಒಡೆದಿಲ್ಲ. ಯಾಕಂದರೆ ನಾವು ಚೆನ್ನಾಗಿ ಹಿಟ್ಟು ನಾದ್ಕೊಂಡ್ರೆ ಕಡುಬು ಒಡೆಯೋದಿಲ್ಲ. ಮತ್ತು ಹಿಟ್ಟು ಬಿಸಿ ಇದ್ದಾಗಲೇ ನಾವು ಕಡುಬು ರೆಡಿ ಮಾಡ್ಕೋಬೇಕು. ಈಗ ಎರಡನ್ನೂ ಇಟ್ಬಿಟ್ಟು ಕ್ಲೋಸ್ ಮಾಡೋಣ. ಈಗ ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಕಮ್ಮಿ ಹುರಿಯಲ್ಲೇ ಬೇಯಿಸ್ಕೊಂಡು ಬರೋಣ. ಹತ್ತು ನಿಮಿಷ ಆಗಿದೆ ನೋಡಿ, ಕಮ್ಮಿ ಹುರಿಯಲ್ಲೇ ಬೇಯಿಸಿದ್ದೀನಿ. ಈಗ ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹಬೆಯಲ್ಲಿ ಕಡುಬು ಅಥವಾ ಮೋದಕ ಬೆಂದಿದೆ. ಈಗ ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ನಾನು ಯಾವ ರೀತಿ ಮೋದಕ ಮತ್ತು ಸಿಹಿ ಕಡುಬು ಮಾಡಿದೆ ಅಂತ. ಗಣೇಶನ ಪ್ರಿಯವಾದದ್ದು. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.